A N M R ನ್ಯೂಸ್ಗೆ ಸ್ವಾಗತ.
ಹೆಣ್ಣು ಮಕ್ಕಳ ಸಿಂಧೂರ ಅವರ ಕಣ್ಣು ಮುಂದೆ ಅವರ ಗಂಡಂದ್ರನ್ನ ಸಾಯಿಸಿದ್ರಲ್ಲ, ಅವತ್ತು ಅವರು ಏನು ಸತ್ಯದ ಬಗ್ಗೆ ಅವ್ರಿಗೆ ಇದಿಲ್ಲ. ಹೋಗಿ ಮೋದಿ ಅವ್ರಿಗೆ ಹೇಳಿ ಅಂತ ಹೇಳಿದ ವಿಚಾರ ದೊಡ್ಡದಾಗಿ ಮಾತಾಡಿದ್ರು ಬಿಟ್ರೆ ಗೂಢಚಾರ್ಯ ವೈಫಲ್ಯ, ಇಂಟೆಲಿಜೆನ್ಸ್ ಫೇಲ್ಯೂರ್ ಇದರ ಬಗ್ಗೆ ಯಾರು ಪ್ರಚಾರ ಮಾಡಲಿಲ್ಲ. ಏನು ದೇಶದ ಸೈನ್ಯ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ಥಾಪನೆ ಆಯ್ತಾ ಈ ದೇಶದಲ್ಲಿ? ಏನಿವತ್ತು ಜೆಟ್ಗಳು ಮತ್ತೊಂದು ಎರಡ್ ಸಾವಿರದ ಹದಿನಾಲ್ಕರಿಂದ ಖರೀದಿ ಮಾಡಿದ್ರ? ನಾನು ಯಾಕೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲ ಹೇಳ್ತೀನಿ ಅಂದ್ರೆ, ವಿಧಿ ಇಲ್ಲಿದ್ದೀರ ಅಸಹಾಯಕರಾಗ್ಬಿಟ್ಟಿದ್ದೀವಿ ನಾವಿವತ್ತು. ಐವತ್ತೆರಡು ಸಾವಿರ ಕೋಟಿ ಇವತ್ತು ಐದು ಗ್ಯಾರಂಟಿಗಳಿಗೆ ಕೊಟ್ಟಿರ್ತಕ್ಕಂಥ ನಮ್ಮ ಸರ್ಕಾರದ ಬಗ್ಗೆ ಇವತ್ತು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಕಿಂಚಿತ್ತು ಇವತ್ತು ನೀವು ಯಾರು ಅದ್ರ ಬಗ್ಗೆ ಪ್ರಚಾರ ಮಾಡ್ತಾ ಇಲ್ಲ. ಸರ್ಕಾರ ದಿವಾಳಿ ಆಗಿದೆ ಅಂತ ಮಾತಾಡ್ತಾರೆ. ಹಂಗಾರೆ ಇವೆಲ್ಲ ಏನು ಮಾರ್ಕೆಟ್ ಅಲ್ಲಿ ಅಲ್ಲೆಲ್ಲೋ ಜಮೀನಲ್ಲಿ ಕಳೆಕಾಯಿ ಬಿಡಿಸ್ಕೊಂಡು ಮೂಟೆಗಳಲ್ಲಿ ಹಾಕೊಂಡ್ ಬಂದಂಗ ಇವೆಲ್ಲ ಕೆಲಸ ನಾವು ಮಂಜೂರು ಮಾಡಿಸ್ತಿರೋದು. ಇವತ್ತು ಇಷ್ಟೆಲ್ಲ ಚಿಂತಾಮಣಿಯಲ್ಲಿ ಇವತ್ತು ನಮ್ಮ ರಸ್ತೆಗಳು ಊರುಗಳಲ್ಲಿ ಇವೆಲ್ಲ ಕೆಲಸಗಳಾಗ್ತಾ ಇರೋದೇನು ಸುಮ್ಮನೆ ಆಗ್ತಾ ಇದಾವ? ಯಾಕೆ ನೀವೆಲ್ಲರೂ ಸಮರ್ಥವಾಗಿ ಸಮರ್ಪಕವಾಗಿ ಇದನ್ನ ವಾದ ಮಾಡುವಂತ ಕೆಲಸ ಯಾಕೆ ಮಾಡ್ತಾ ಇಲ್ಲ ನೀವು? ಇವೆಲ್ಲವನ್ನ ಅವರ ನಿಜವಾದ ದೇಶಭಕ್ತಿ ಏನು ಅಂತಕ್ಕಂಥದ್ದು ನೋಡಿ. ಕೇವಲ ರಾಜಕೀಯ ಕಾರಣಕ್ಕೆ ಓಟ್ ತೆಗೆದು ತೆಗೆದುಕೊಳ್ಳೋ ಒಂದೇ ಒಂದು ಕಾರಣಕ್ಕೆ ವಿನ ಈ ದೇಶದಲ್ಲಿ ಬದಲಾವಣೆ ತರಬೇಕು, ಈ ದೇಶ ಪ್ರಗತಿ ಸಾಧಿಸಬೇಕು ಅಂತಕ್ಕಂಥದ್ದು ಯಾವುದೂ ಇಲ್ಲ. ಅದರಿಂದ ಇದು ಈಗಾಗಲೇ ಉತ್ತರ ಭಾರತದಲ್ಲಿ ಬಹಳಷ್ಟು ಕಡೆ ಇದ್ರ ಬಗ್ಗೆ ಜನಕ್ಕೆ ತಿಳುವಳಿಕೆ ಬಂದಿದೆ. ಆದ್ರೆ ಇನ್ನ ನಮ್ಮ ಭಾಗದಲ್ಲಿ ದಕ್ಷಿಣ ಭಾರತದಲ್ಲಿ ನಾವಿನ್ನ ನಿದ್ದೆ ಮಾಡ್ತಾ ಇದ್ದೀವಿ. ಚುನಾವಣಾ ವ್ಯವಸ್ಥೆ ಇವತ್ತು ತಮ್ಮ ಕಪಿ ಮುಷ್ಟಿಯಲ್ಲಿ ಇಟ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಚುನಾವಣೆ ಅಕ್ರಮಗಳನ್ನು ಮಾಡ್ತಾ ಇದ್ದಾರೆ, ವೋಟ್ ಚೋರಿಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಗ್ರಾಮೀಣ ಪ್ರದೇಶದಲ್ಲಿ ನಾವು ಹುಷಾರಾಗಿರ್ಬೇಕು. ಈಗಾಗಲೇ ತಾವು ಹುಷಾರಾಗಿದ್ದೀರಾ, ಆದ್ರೆ ಮುಂದಿನ ದಿನಗಳಲ್ಲಿ ಹುಷಾರಾಗಿರ್ಬೇಕು. ಅದರಿಂದ ನಾನು ಇವೆಲ್ಲ ಯಾಕೆ ಹೇಳಿದೆ ಅಂದ್ರೆ, ಹಲವಾರು ಕೆಲಸಗಳು ಇವತ್ತು ಚಿಂತಾಮಣಿಯಲ್ಲಿ ಐವತ್ತೆರಡು ಕೋಟಿಗಿಂತ ಹೆಚ್ಚು ನಾವು ಯು ಜಿ ಡಿ ಕಾಮಗಾರಿ ಮಾಡ್ತಾ ಇದ್ದೀವಿ.